Garuda Express, an international courier service.
ನಿಮಗ್ ಗೊತ್ತಾ, ಕಾಫಿಯಲ್ಲಿ ಈ ಮಿಶ್ರಣವನ್ನ ಸೇರಿಸಿ ಕುಡಿಯೋದ್ರಿಂದ ತೂಕ ಕಡಿಮೆ ಮಾಡ್ಕೊಳ್ಬಹುದಂತೆ. ಹೌದು, ಚುಮು ಚುಮು ಚಳಿಯಲ್ಲಿ ಬಿಸಿ ಬಿಸಿ coffee ಕುಡಿದ್ರೆ ಮನಸ್ಸಿಗೂ ಹಿತ, ಶರೀರಕ್ಕೂ ಹಿತ. ಆದ್ರೆ ಮಜಾನೇ ಬೇರೆ ಇರುತ್ತೆ ಅಲ್ವೇ? ಹೌದು, ಒಂದೊಂದು ಗುಟುಕನ್ನ ಚಪ್ಪರಿಸಿ ಕಾಫಿಯನ್ನ ಹೀರ್ತಾ ಇದ್ರೆ ವಾಹ್ ಅನ್ಬೋದು. ಅದರ ರುಚಿಯನ್ನ ಮಾತುಗಳಲ್ಲಿ ವರ್ಣಿಸಲು ಆಗಲ್ಲ. ಬಹಳಷ್ಟು ಜನ coffee ಸೇವಿಸದ ನಂತರವೇ ತಮ್ಮ ದಿನವನ್ನ ಆರಂಭಿಸುತ್ತಾರೆ. ಹಾಸಿಗೆಯಲ್ಲಿಯೇ ಬಿಸಿ ಬಿಸಿ coffee ಕುಡಿಯದಿದ್ರೆ ಕೆಲವರಿಗೆ ದಿನಚರಿ ಆರಂಭನೇ ಆಗೋದಿಲ್ಲ. ನೀವು coffee ಹೇಗೆ ಕುಡೀರಿ? ಈಗ ನಾವು ಹೇಳ ಹೊರಟಿರುವ ಒಂದು ಮಿಶ್ರಣವನ್ನ ಕಲಸಿ coffee ಕುಡಿಯೋದ್ರಿಂದ ಕೆಲವೇ ದಿನಗಳಲ್ಲಿ ಎಂತ ಪರಿಣಾಮ ಉಂಟಾಗುತ್ತದೆ ಎಂದು ನೋಡಿದ್ರೆ ನಿಜವಾಗ್ಲೂ ನಿಮ್ಗೆ ಆಶ್ಚರ್ಯವಾಗುತ್ತೆ. ಹೀಗೆ ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆಯ ಸುತ್ತಲಿರುವ ಕೊಬ್ಬಲ್ಲದೆ ಶರೀರದಲ್ಲಿರುವ ಕೊಬ್ಬು ಕೂಡ ಕರಗಿ ಹೋಗುತ್ತದಂತೆ. ತಿಂಗಳಿಗೆ 5ರಿಂದ 7 ಕೆಜಿ ತೂಕ ಬಹು ಸುಲಭವಾಗಿ ಕಡಿಮೆ ಆಗುತ್ತದಂತೆ. ನಾವು ಹೇಳೋದಿಲ್ಲ, ಹಲವಾರು ವಿಜ್ಞಾನಿಗಳು ಇದನ್ನ ಪ್ರಯೋಗಗಳ ಮೂಲಕ ಕಂಡು ಹಿಡಿದು ಹೇಳಿದ ಫಲಿತಾಂಶವಿದು. ಕಾಫಿಯಲ್ಲಿ 3ರಿಂದ ಅರ್ಧಕ್ಕಿಂತ ಹೆಚ್ಚು ಕೊಬ್ಬರಿ ಎಣ್ಣೆ, 1 ಚಮಚ ದಾಲ್ಚಿನ್ ಚಕ್ಕಿ ಇವೆರಡನ್ನ ಚೆನ್ನಾಗಿ ಕಲಸಿ ಪೇಸ್ಟ್ ಆಗಿ ತಯಾರಿಸಿಕೊಳ್ಬೇಕು. ಬೇಕಾದ್ರೆ ಜೇನು, ಕೊಕ್ಕೋ ಪೌಡರ್ ಸಹ ಸೇರಿಸ್ಕೊಳ್ಬಹುದು. ಈ ರೀತಿಯಾಗಿ ತಯಾರಿಸಿದ ಮಿಶ್ರಣವನ್ನ ಒಂದು ಬಾಟ್ಲಿಯಲ್ಲಿ ಹಾಕೊಂಡು ಫ್ರಿಡ್ಜ್ ನಲ್ಲಿ ಇಟ್ಬಿಡಿ. ಇನ್ನು ಪ್ರತಿದಿನ ನೀವು coffee ಕುಡಿಯುವಾಗ 1 ಟೇಬಲ್ ಸ್ಪೂನ್ ಈ ಮಿಶ್ರಣವನ್ನ ಕಾಫಿಯಲ್ಲಿ ಹಾಕೊಂಡು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿಯಿರಿ. ನಂತರ ನಿಮ್ಮ ಶರೀರದಲ್ಲಿ ಆಗುವ ಬದಲಾವಣೆಗಳು ನಿಮ್ಮ ಗಮನಕ್ಕೆ ತಂತಾನೆ ಬಂದ್ಬಿಡುತ್ತೆ. ಹೀಗೆ ತಿಳಿಸಿದಂತೆ ಕನಿಷ್ಠ ಒಂದು ತಿಂಗಳ ಕಾಲ ನೀವು ಈ ಕಾಫಿಯನ್ನ ಈ ಮಿಶ್ರಣದೊಂದಿಗೆ ಬೆರೆಸಿ ಕುಡಿದಾಗ ನಿಮ್ಮ ಶರೀರದ ತೂಕ 5ರಿಂದ 7 ಕೆಜಿಗಳಷ್ಟು ಕಡಿಮೆ ಆಗೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.